ಬಸ್ ನಿಲ್ದಾಣಕ್ಕೆಂದು ದಾನವಾಗಿ ಕೊಟ್ಟ ಭೂಮಿ ಸಮರ್ಪಕ ಬಳಕೆಯಾಗದೆ ಹಾಳು ಬಿದ್ದಿರುವುದರಿಂದ ಬೇಸತ್ತ ದಾನ ಕೊಟ್ಟ ವ್ಯಕ್ತಿ ಬಸ್ ನಿಲ್ದಾಣಕ್ಕೆ ಬೇಲಿ ಹಾಕಿ ವಿನೂತನವಾಗಿ ಪ್ರತಿಭಟಿಸಿ ಆಕ್ರೋಶ ಹೊರಹಾಕಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಮಳಗಿಯಲ್ಲಿ ಈ ಘಟನೆ ನಡೆದಿದೆ. ಗ್ರಾಮದಲ್ಲಿ ಬಸ್ ನಿಲುಗಡೆಗೆ ಜಾಗವಿಲ್ಲದಿದ್ದಾಗ ಕೃಷ್ಣಮೂರ್ತಿ ಕಲ್ಕೂರ್ ಎನ್ನುವವರು ತಮ್ಮ ಸ್ವಂತ ಮೂವತ್ತು ಗುಂಟೆ ಭೂಮಿಯನ್ನು ಬಸ್ ನಿಲ್ದಾಣಕ್ಕಾಗಿ ಹದಿನೈದು ವರ್ಷಗಳ ಹಿಂದೆ ದಾನ ಕೊಟ್ಟಿದ್ದರು. ಆ ಮೂಲಕ ಬಸ್ ನಿಲ್ದಾಣ ನಿರ್ಮಾಣಕ್ಕೆ ಕಾರಣೀಕರ್ತರಾಗಿದ್ದರು. ಬಳಿಕ ಆ ಜಾಗದಲ್ಲಿ ಬಸ್ ನಿಲ್ದಾಣದ ಕಟ್ಟಡವು ನಿರ್ಮಾಣವಾಯಿತು. ಆದರೆ ಇದೀಗ ಜನರ ಉಪಯೋಗಕ್ಕಾಗಿ ಎಂದು ಕೊಟ್ಟ ಈ ನಿಲ್ದಾಣದಲ್ಲಿ ಮೂಲಭೂತ ವ್ಯವಸ್ಥೆ ಇಲ್ಲದೆ ಹಾಳು ಕೊಂಪೆಯಾಗಿದೆ. ಜೊತೆಗೆ ಆ ಪಾಳು ಬಿದ್ದ ಜಾಗದಲ್ಲಿ ಯಾವ ಬಸ್ಗಳು ಸಹ ನಿಲ್ಲುತ್ತಿಲ್ಲ. ಇನ್ನು ಈ ನಿಲ್ದಾಣ ಅನೈತಿಕ ಚಟುವಟಿಕೆಯ ಕೇಂದ್ರವಾಗಿ ಮಾರ್ಪಟ್ಟಿದ್ದು ಗ್ರಾಮಸ್ಥರ ಬೇಸರಕ್ಕೆ ಕಾರಣವಾಗಿದೆ. ಹೀಗಾಗಿ ಜಾಗ ಕೊಟ್ಟ ವ್ಯಕ್ತಿ ಬೇಸತ್ತು ಬಸ್ ನಿಲ್ದಾಣದ ಸುತ್ತಲೂ ಬೇಲಿ ಹಾಕಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಮುಂದಾದರೂ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಮಾಡಿ ಬಸ್ ನಿಲುಗಡೆಯಾಗುವಂತೆ ನೋಡಿಕೊಳ್ಳಿ ಎಂದು ಅವರು ಆಗ್ರಹಿಸಿದ್ದಾರೆ.
ಒಂದು ಸ್ಟ್ಯಾಂಡ್ ಇದ್ದರೆ ಮಾತ್ರ ನಾವು ಸ್ಟ್ಯಾಂಡ್ ಮಾಡ್ತೀವಿ, ಇಲ್ಲದೆ ಶೆಲ್ಟರ್ ಕಟ್ತೀವಿ ಅಂತೇಳಿ ಎಂಬತ್ತೈದನೇ ಇಸ್ವಿಲಿ ಒಂದು ಸರಿ ಇಲ್ಲಿ ಚಳುವಳಿ ಆದಲ್ಲಿ ಆವಾಗ ಹೇಳಿದರು ಡಿ ಸಿ ಬಂದು ಸಿರ್ಸಿಯಿಂದ. ಆಮೇಲೆ ಏನಾಯಿತು ಅಂತ ಹೇಳಿದರೆ, ನನ್ನ ಹತ್ರ ಊರವರೆಲ್ಲ ಸೇರಿ ಈಗ ರಸ್ತೆ ಪಕ್ಕದಲ್ಲೇ ಇದೆಯಲ್ಲ ಜಾಗ ಕೊಡಿ, ಬಸ್ ಸ್ಟ್ಯಾಂಡ್ ಆಗುತ್ತೆ ಅಂತೇಳಿ ಒತ್ತಾಯಿಸಿದರು. ಕಡೆಗೆ ಒಂದು ಸಾರ್ವಜನಿಕ ಹಿತಾಸಕ್ತಿಗೋಸ್ಕರ ಸ್ಪಂದನೆ ಮಾಡಬೇಕಲ್ಲ ಅಂಥೇಳಿ ನಾನು ಬಸ್ ಸ್ಟ್ಯಾಂಡಿಗೆ ಮೂವತ್ತು ಗುಂಟೆ ಜಾಗ, ಆರ್ ಟಿ ಸಿಲಿ ಇಪ್ಪತ್ತಿದೆ, ಆದರೆ ಇಪ್ಪತ್ತೊಂದು ಮೀಟ್ರ್ ಬಿಟ್ಟು ಅಂತ ಹೇಳುವಾಗ ಅಲ್ಲಿಗೆ ಮೂವತ್ತು ಗುಂಟೆ ಆಗ್ತದೆ. ಅಷ್ಟು ಜಾಗನ್ನು K S R T C bus ಸ್ಟ್ಯಾಂಡಿಗೆ ದಾನಪತ್ರವಾಗಿ Sirsi D C ಕೊಟ್ಟೆ. ಅದು ಕೊಟ್ಟು ಹತ್ತು ವರ್ಷದವರೆಗೂ ಏನೂ ಕೆಲಸ ಆಗಲಿಲ್ಲ. ಆನಂತರ ಅದನ್ನು V S Patil M L A ಆಗಿದ್ದಲ್ಲಿ ಒಂದು ಇದು ಕಟ್ಟಿ ಬಸ್ ಸ್ಟ್ಯಾಂಡಿದು ಕಟ್ಟಡ ಕಟ್ಟಿಬಿಟ್ಟು ಎಲ್ಲ ಮಾಡಿ ವಿದ್ಯುಕ್ತವಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಚಾಲನೆ ಮಾಡಿದರು. ಆ ನಂತರ ಬಸ್ ಸ್ಟ್ಯಾಂಡ್ ಆಯ್ತಾ ಇದೆ, ನಡೀತಾ ಇದೆ, ಎಲ್ಲ ಇದೆ. ಆದರೆ ಒಂದೇ ಒಂದೊಂದು ಮೂಲಭೂತ ಸೌಕರ್ಯದ ಬಗ್ಗೆ ಇದುವರೆಗೂ ಒಂದು ಸುಣ್ಣ ಬಣ್ಣ ಆಗಲಿ, ಒಂದು ಕಡೀಕರಣ ಆಗಲಿ, ಯಾವುದೇ ಒಂದು ಚೂರು ಮೂಲಭೂತ ಉದ್ದೇಶ ನೆರವೇರಲಿಲ್ಲ. ಇದನ್ನು ನಾವು ಎರಡು ಮೂರು ಸರಿ ಕೂಡ ಅವರಿಗೆ ತಿಳಿಸಿ, ಸಿರ್ಸಿಗೆ ಹೋಗಿ, ಯಲ್ಲಾಪುರಕ್ಕೆ ಹೋಗಿ ಬಸ್ ತಡೆ ಮಾಡಿ ತಿಳಿಸಿದಾಗ್ಯೂ ಕೂಡ ಆಯ್ ಮಾಡ್ತೀವಿ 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 ಅಂತ ಹೇಳ್ತಾ ಬಂದರು. ಕಡೆಗೆ ಈಗ ಇಪ್ಪತ್ತೆರಡನೇ ಇಸ್ವಿಲಿ ಶಿರ್ಸಿಯ ಘಟಕ ವ್ಯವಸ್ಥಾಪಕರು ಬಂದು ಬಸ್ ಸ್ಟ್ಯಾಂಡಲ್ಲಿ ಕೂತು, ನೀವು ಬಸ್ ತಡೆ ಮಾಡಬೇಡಿ, ಒಂದು ತಿಂಗಳಿಗೆ ಲೈಟಿ ಲೈಟಿಂಗ್ ಮಾಡ್ತೀವಿ, ಎರಡನೇ ತಿಂಗಳಿಗೆ ಟಿ ಸಿ ಹಾಕ್ತೀವಿ, ಮೂರನೇ ತಿಂಗಳಿಗೆ ಇದು ಮಾಡ್ತೀವಿ ಅಂಥೇಳಿ ಎಲ್ಲ ಬರೆದು ಕೊಟ್ಟು ಹೋಗಿದ್ದಾರೆ. ಅದು ನನ್ನ ಹತ್ರ ಇವಾಗಲೂ ಇದೆ.
ಆದರೆ ಬರೀ ಆಶ್ವಾಸನೆ ಅಷ್ಟೇ ವಿನ ಯಾವುದೇ ಕೆಲಸ ಆಗಲಿಲ್ಲ. ಅವರಿಗೆ ಎಷ್ಟೊಂದು ನಿರ್ಲಕ್ಷ್ಯ ಇದೆ ಅಂತೇಳಿದರೆ ಬಸ್ ಸ್ಟ್ಯಾಂಡಿನ ಕರೆಂಟು ಈಗ ಒಂದು ಎರಡು ವರ್ಷ ಆಯಿತು ಬಂದ್ ಮಾಡಿ, ಕಟ್ಟಲಿಲ್ಲ ದುಡ್ಡು ಅಂತೇಳಿ ಬಿಟ್ಟು K S R T C ದುಡ್ಡು ಕಟ್ಟಲಿಲ್ಲ ಅಂತೇಳಿ ಕಟ್ ಮಾಡ್ಕೊಂಡು ಹೋಗಿದ್ದಾರೆ, ಇನ್ನೂ ಹಾಕ್ಸಿಲ್ಲ. ಅಲ್ಲಿಗೆ ಇಷ್ಟೊಂದು ನಿರ್ಲಕ್ಷ್ಯ ಆಗಿ ಅವ್ರಿಗೆ ಬಸ್ ಸ್ಟ್ಯಾಂಡ್ ಬೇಡದಿದ್ದರೆ ಮತ್ತೆ ಯಾಕೆ ಅಷ್ಟೊಂದು ಜಾಗ ನಾವು ಸುಮ್ಮನೆ ಹಾಳು ಮಾಡ್ಕೊಳ್ಳೋದು? ಅದಕ್ಕೋಸ್ಕರ ಈಗ ಬಸ್ ಒಳಗೆ ಬರ್ತಾನೆ ಇಲ್ಲ. ಈ ಕೆಟ್ಟ ಮಳೆಗಾಲದಲ್ಲಿ ಎಂಟುನೂರೈವತ್ತು ಜನ ಪಬ್ಲಿಕ್ ಸ್ಕೂಲು ವಿದ್ಯಾರ್ಥಿಗಳಿದ್ದಾವೆ, ದೂರ ದೂರಿಂದ ಬರ್ತಾರೆ. ಬಸ್ಸಲ್ಲಿ ಬರೋಕ್ಕೆ, ಇಳಿಯೋಕ್ಕೆ, ಹತ್ತೋಕ್ಕೆ ಭಾಳ ಒದ್ದಾಡ್ತಾ ಇದ್ದಾವೆ ಹಾಗೆಯೇ. ಆದರೆ ಇದು ಯಾವುದ್ರ ಪರಿವೇ ಇಲ್ಲ. ಶಿರ್ಸಿಗೆ ಕೋಟಿ ರೂಪಾಯಿ ಬಸ್ ಸ್ಟ್ಯಾಂಡು, ಮುಂಡಗೋಡಕ್ಕೆ ಕೋಟಿ ರೂಪಾಯಿ ಬಸ್ ಸ್ಟ್ಯಾಂಡು. ಆದರೆ ಇಪ್ಪತ್ತೈದು ಕಿಲೋಮೀಟ್ರ್ ಮಧ್ಯಂತರದಲ್ಲಿ ಮಳಗಿ ಇದೆ, ಒಂದು ಹಿಡಿ ಮಣ್ಣು ಕೂಡ ಇದಕ್ಕೆ ಹಾಕಿದ್ದಿಲ್ಲ ಅವರು. ಅಂದ್ರ ಮೇಲೆ ನಮಗಿದು ಭಾರಿ ರೋಸಿ ಹೋಗಿ ಹೇಳಿ ಎಲ್ಲ ಸಾಕಾಗಿ ಈಗ ಬಸ್ ಸ್ಟ್ಯಾಂಡ್ ಇನ್ಔಟನ್ನು ಬಂದ್ ಮಾಡ್ತಾ ಇದ್ದೀವಿ. ಇದಕ್ಕೇನಾದ್ರು ಸ್ಪಂದನೆ ಆಯಿತು ಅಂತ ಹೇಳಿದರೆ ಓಕೆ, ಒಳ್ಳೆಯದು, ಸಾರ್ವಜನಿಕ ಹಿತಾಸಕ್ತಿಗೆ ಸ್ಪಂದನೆ ಆಗಿದೆ ಅಂತೇಳಿ ಸಂತೋಷ ಪಡ್ತೀವಿ. ಇಲ್ಲ ಅಂತ ಹೇಳಿದರೆ ನಾವು ಕಾನೂನು ಕ್ರಮ ಏನಿದೆ ಅಂತ ಹೇಳಿಬಿಟ್ಟು ಕೈಗೊಳ್ಳೋದು ಅನಿವಾರ್ಯ ಆಗ್ತದೆ. ನಮಗೆ ಬೇಕಾಗಿಲ್ಲ. ದಾನ ಕೊಟ್ಟದ್ದು ಒಳ್ಳೆ ರೀತಿಯಲ್ಲಿ ನಡೀಲಿ ಅಂಥೇಳಿ ನಮ್ಮ ಹಾರೈಕೆ. ಇಪ್ಪತ್ತೆರಡು ವರ್ಷ ಆದರೂ ಏನೂ ಆಗಿಲ್ಲ ಅಂತೇಳಿದರೆ ಸುಮ್ಮನೆ ನಮಗಿದು ಭಾಳ ಸಂಕಟ ಆಗ್ತಾ ಇದೆ. ಜನರಿಗೆ ಉಪಯೋಗವೂ ಆಗಿಲ್ಲ, ಯಾವುದಕ್ಕೂ ಸ್ಪಂದನೆ ಇಲ್ಲ, ಅವರಿಗೂ ಬೇಕಾಗಿಲ್ಲ. ಅಂಥ ಪರಿಸ್ಥಿತಿ ಯಾಕೆ? ಆದ್ದರಿಂದ ಈಗ ಇವತ್ತಿಂದ ಇದು ಮಾಡ್ತಾ ಇದ್ದೇನೆ. ಬಸ್ಸು ಒಳಗಡೆ ಬರುವಂಥ ಬಸ್ಸಿಗೆ ಬಂದು ಬರಬರೋದಿಲ್ಲ, ಇಡೀ ದಿವಸಕ್ಕೆ ಒಂದು ಬಸ್ಸು ಒಳಗೆ ಬರೋದಿಲ್ಲ. ಆದರೂ ಕೂಡ ಶಾಂತಯುತವಾದ ಪ್ರತಿಭಟನೆ. ಇನ್ನು ಮುಂದಿನ ಹೆಜ್ಜೆ ಏನಂತ ಹೇಳಿಬಿಟ್ಟು ಮತ್ತೆ ನಾವು ಮುಂದುವರಿಸ್ತೇವೆ ಅದು ಏನಂತೇಳಿ. ಒಟ್ಟಿನಲ್ಲಿ ಇದಕ್ಕೆ ಒಂದು ಇತಿಶ್ರೀ ಯಾವ್ದಾದ್ರು ಒಂದು ಮಾಡಲೇಬೇಕಾಗಿದೆ, ಅನಿವಾರ್ಯ ಇದು. ಯಾಕಂತೇಳಿದರೆ ಇದು ಸುಮ್ಮನೆ ಕೂತರೆ ಯಾವ ಕೆಲಸನೂ ಸಸೂತ್ರ ಆಗೋದಿಲ್ಲ. ಅಷ್ಟೇ ನಮ್ಮ ಆಗ್ರಹದ ಬೇಡಿಕೆ.